ಇರ್ಬೋದು, BTM ಇರ್ಬೋದು, HAL, ITI ಮತ್ತು HMT, BEL ಎಲ್ಲ ಇಂಡಸ್ಟ್ರೀಸ್ ಬಂದಿರುವಂಥ ಎಲ್ಲ ಕಾರ್ಮಿಕ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತೀನಿ. ಇಲ್ಲಿ ನಮ್ಮ ನಂಜುಂಡೇಗೌಡರು ತಿಳಿಸಿದ ಹಾಗೆ ಸುಪ್ರೀಂ ಕೋರ್ಟ್ನ ಜಾರಿಯನ್ನುಗೊಳಿಸುವುದಕ್ಕೆ ವಿಳಂಬ ರೀತಿಯನ್ನು ನಮ್ಮ EPS ಪೆನ್ಷನ್ದಾರರು ಮಾಡ್ತಾ ಇದ್ದಾರೆ, ಈ ಅಫಿಷಿಯಲ್ಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಅವರ ಏನಂತಾರೆ ಧೋರಣೆ, ಅವರ ಧೋರಣೆ ಸರಿ ಇಲ್ಲ. ಅವರಿಗೆ ಧಿಕ್ಕಾರವನ್ನು ಕೂಗಿದ್ದೀವಿ, ಮತ್ತೆ ಕೂಗೋಣ ಧಿಕ್ಕಾರ. ಈ EPS ಪೆನ್ಷನ್ದಾರರು ಇವು ನಮ್ಮ ನಿಗಮಕ್ಕೆ PF ಇವರು ಧಿಕ್ಕಾರವಿರಲಿ. ಹಾಗೆ ಇಲ್ಲಿ ನಮ್ಮ ಹೋರಾಟ ಒಂದು ಏನಿದೆ, ನಮ್ಮ ಡಿಮ್ಯಾಂಡ್ ಏನಿದೆ, ನಮ್ಮ ಕರ್ನಾಟಕದಲ್ಲಿ ನಾವು 6.5 ಲಕ್ಷ ಜನ ಇದ್ದೀವಿ. ಹಾಗೇನೆ ಭಾರತಾದ್ಯಂತ ನಾವು 75 ಲಕ್ಷ ಜನ ಇದ್ದೀವಿ. ನಾವು ಕಟ್ಟಿರುವಂಥ ಹಣ ಎಲ್ಲೋಯ್ತು? ಸೂರೆ ಹೋಯ್ತಾ ಅಥವಾ ಅವರೇ ತಿಂದ್ರ ಗೊತ್ತಿಲ್ಲ. ಈ ಏನಿದೆ ಭವನಗಳಿದೆ, ಅವರ ಕಾರ್ಗಳಿದೆ, ಅವರ ಮನೆ ಇದೆ, ಎಲ್ಲದು ನಮ್ಮ ದುಡ್ಡಿಂದ ಮಾಡುವಂಥ ಕೆಲಸ ಇವರು ಅದನ್ನೇ ಉಪಯೋಗಿಸ್ಕೊಂತ ಇದ್ದಾರೆ. ಅಲ್ಲಿ ಬರುವಂಥ ನಮ್ದು ಹೆಚ್ಚುವರಿಯಾಗಿ ಅನ್ಕ್ಲೈಮ್ಡ್ ಮನಿ 90,000 ಕೋಟಿ ಹಣಗಳಿದೆ. ಆ ಹಣಕ್ಕೆ ಬರುವಂಥ ಬಡ್ಡಿಯಲ್ಲಿ ನಮಗೆ 7,500 ರೂಪಾಯಿಯನ್ನ ಪಿಂಚಣಿ ಕೊಟ್ಟರೆ ಇನ್ನೂ ಅವರಿಗೆ 40,000 ಕೋಟಿ ವರ್ಷಕ್ಕೆ ಉಳಿಯುತ್ತೆ. ಇದನ್ನು ಅವರು ಹೇಳುವಂಥ ಶಕ್ತಿ ಇವರಿಗೆ ಇಲ್ಲ. ನಮ್ಮ ಏನಿದೆ PF ಅಧಿಕಾರಿಗಳಿಗೆ ಅಥವಾ IAS ಮಾಡಿರುವಂಥ ಅಧಿಕಾರಿಗಳಿಗೆ ಇಲ್ಲ. ಅವರು ಸರಿಯಾಗಿ ಲೆಕ್ಕಪತ್ರವನ್ನು ನಮ್ಮ ಲೇಬರ್ ಮಿನಿಸ್ಟ್ರಿ ಕೊಡ್ತಾ ಇಲ್ಲ, ಭಾರತ ಸರ್ಕಾರಕ್ಕೆ ಕೊಡುತ್ತಿಲ್ಲ. ಇದಕ್ಕೆ ನಮ್ಮಗಳೆಲ್ಲ ಧಿಕ್ಕಾರವಿದೆ. ಅದೇ ರೀತಿ ನಮ್ಮ ರಾಷ್ಟ್ರೀಯ ಹೋರಾಟ ಸಮಿತಿ ಅಶೋಕ್ ರಾವತ್ ನೇತೃತ್ವ ನಡೀತಾ ಇದೆ. ಅಲ್ಲಿ ಏನು ನಡೀತಾ ಇದೆ, ನೀವೆಲ್ಲರೂ ಸಹ ಭಾಗಿಗಳಾಗಿದ್ದೀರಾ. ಡೆಲ್ಲಿಗೆಲ್ಲ ಸತಿ 3 ಸರಿ 4 ಸರಿ ನಿಮ್ಮ ಸ್ವಂತ ಖರ್ಚನ್ನು ಇಟ್ಕೊಂಡು ಮತ್ತೆ ರೈಲಲ್ಲಿ ಪ್ರಯಾಣ ಮಾಡಿ, ಕಷ್ಟಕರ ಪ್ರಯಾಣ ಮಾಡಿ, ಬಿಸಿಲು ಚಳಿ ಅನ್ನೋದೇ ಬಂದು ಎಲ್ಲ ನಮ್ಮ ಕಾರ್ಯಕ್ರಮಗಳ ಸಹಕಾರ ಕೊಟ್ಟಿದ್ದೀರಾ. ಈ ರೀತಿ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ತಮ್ಮ ಎಲ್ಲ ಮಿತ್ರರಿಗೂ ನಿಮಗೆಲ್ಲರಿಗೂ ಸಹ ಧನ್ಯವಾದಗಳು ಇಚ್ಛೆ ಪಡ್ತೀನಿ. ಹೋದ ತಿಂಗಳು ಮಾರ್ಚಲ್ಲಿ ನಡೆದ ಘಟನೆಗಳು ಏನು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. NAC ವತಿಯಿಂದ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಮತ್ತು ನಮ್ಮ ಬೆಂಗಳೂರಿಂದ, ನಮ್ಮ ಕರ್ನಾಟಕದಿಂದ ನಮ್ಮನ್ನು ಸಹ ಕರೆದಿದ್ರು. ಎಲ್ಲಿ ಲೇಬರ್ ಮಿನಿಸ್ಟ್ರಿ ನಮಗೆ ಕರೆದು ಹೋದ ತಿಂಗಳು 14ನೇ ತಾರೀಕು ನಾವು ನಿಮಗೆ ಒಂದು ಅನೌನ್ಸ್ಮೆಂಟ್ ಮಾಡ್ತೀವಿ ಮತ್ತು ನಿಮಗೆ ಆರ್ಡರ್ ಕೊಡ್ತೀವಿ ಅಂತ ಹೇಳಿ ನಾವೆಲ್ಲ ಓಡಿ ಬಿದ್ದು ಓಡೋದು, ಏನು ಫ್ಲೈಟಲ್ಲಿ ಓಡೋದು ಎಲ್ಲ ಓದು. ನಂಜುಂಡೇಗೌಡರು, ನಾನು, ರಮಕಾಂತ್ ಎಲ್ಲರೂ ಸಹ ಹೋದ ತಿಂಗಳು ನಮ್ಮ ಪ್ರಯಾಣ 3 ಸಾರಿ, ಮಾರ್ಚಲ್ಲಿ 3 ಸಾರಿ ನಾವು ಫ್ಲೈಟಲ್ಲಿ ಹೋಗಿ ಬಂದಿದ್ದೀವಿ. ಅದರ ಖರ್ಚು ನಮಗೆ ಗೊತ್ತು, ನಾವು ಯಾರನ್ನು ಕೇಳುವುದಿಲ್ಲ, ಕೇಳೋದು ನೀವು ಯಾರು ಕೊಡೋದಕ್ಕೂ ಬೇಕಾಗಿಲ್ಲ. ಆದರೆ ನಮ್ಮದೇ ಒಂದು ವಿಚಾರ ಇಷ್ಟೇ, ಎಲ್ಲ ನಮ್ಮ ನೌಕರರಿಗೆ 7,500 ಪಿಂಚಣಿ ಕೊಡಿಸುವುದಕ್ಕೆ ನಮ್ಮ ಪ್ರಯತ್ನ. ಅದೊಂದೇ ಮೇಯ್ನ್ ನಮ್ಮದು ಅಜೆಂಡಾ. ಅದಕ್ಕೆ 7,500 DA ಮತ್ತು ವಿಧವೆಯರಿಗೆ 100% ಮಾಸಾಶನ ಕೊಡಬೇಕು. ಅನಂತರ ಅನಂತರ ಅಸಂಘಟಿತ ಕಾರ್ಮಿಕರು, ಏನು EPS95 ಒಳಗೆ ಬರದಂಥ ಕಾರ್ಮಿಕರು, ಈಗ ನೀವೆಲ್ಲ ನಿಮ್ಮದು ಪೆನ್ಷನ್ ನಂಬರ್ ಇದೆ, ಎಲ್ಲ ಇದೆ, ನಿಮಗೆಲ್ಲ 7,500. ಅಂಥವರಿಗೂ ಸಹ ನಾವೊಂದು ಕನ್ಸಿಡರೇಷನ್ ಇಟ್ಕೊಂಡಿದ್ದೀವಿ, 5,000 ಕೊಡಬೇಕು, ಮತ್ತು ಮೆಡಿಕಲ್ ಬೆನಿಫಿಟ್ ಕೊಡಬೇಕು. ಇಷ್ಟೇ ನಮ್ಮದು 4-5 ಡಿಮ್ಯಾಂಡ್ ಬಿಟ್ಟರೆ ಬೇರೆ ಏನೂ ಇಲ್ಲ. ನಾವೇನು 75,000 ಕೇಳ್ತಿಲ್ಲ. ಬಾಕಿ ಇವ್ರಿಗೆ ಬಂದಂಥ ಕರ್ನಾಟಕ ಸರ್ಕಾರ ಮತ್ತು ರಾಷ್ಟ್ರೀಯ ಸರ್ಕಾರ, ಏನು ಸೆಂಟ್ರಲ್ ಗೌರ್ಮೆಂಟ್ ಇರುವಂಥ ಒಬ್ಬ ಅಟೆಂಡರ್ಗೆ 40,000 50,000 ಬರುತ್ತೆ. ನಮಗೆ ಎಷ್ಟು ಬರ್ತಾ ಇದೆ? 2,000, 800, 1,500. ಇದರಲ್ಲಿ ನಾವು ಜೀವನ ಮಾಡುವಂಥದಕ್ಕೆ ಆಗುತ್ತಾ? ನನಗೆ ಮತ್ತು ನನ್ನ ಹೆಂಡತಿಗೆ ಎರಡು ಹೊತ್ತಿನ ಊಟ, ಅನ್ನ ಸಾರನ್ನು ಕೊಡುವಂಥ ಶಕ್ತಿ ನಮಗಿದೆಯಾ? ಇಲ್ಲ, ನಮಗೆ ಯಾರಿಗೂ ಇಲ್ಲ. ಆದ್ರಿಂದ ನಮ್ಮ ಚಿಂತನೆ ಇಷ್ಟೇನೆ, 7,500 ಪೆನ್ಷನ್ ಕೊಡಬೇಕು, ಅದಕ್ಕೆ DA ಕೊಡಬೇಕು. ಅದು 7,500 ಮತ್ತು DA ಬಂದರೆ ನಮಗೊಂದು 11,000 12,000 ಪೆನ್ಷನ್ ಬರುತ್ತೆ. ಇದರಲ್ಲಿ ಒಂದು ಏನು ನಾರ್ಮಲ್ ಲೈಫ್, ಏನು ಲಕ್ಸುರಿ ಅಲ್ಲ, ನಾರ್ಮಲ್ ಜೀವನ ಮಾಡುವಂತಹ ಶಕ್ತಿಯನ್ನ ಇಡೀ ರಾಷ್ಟ್ರದಲ್ಲಿರುವಂತಹ ಎಲ್ಲ ಪೆನ್ಷನ್ದಾರ್ಗೆ ಕೊಡಿಸುವ ನಿಟ್ಟಿನಲ್ಲಿ ನಮ್ಮ ಹೋರಾಟ. ಈ ಹೋರಾಟಕ್ಕೆ ಅಶೋಕ್ ರಾವತ್ ಅವ್ರ ನೇತೃತ್ವ ಮಾಡ್ತಿದ್ವಿ, ನಾವುಗಳ ಸಹಭಾಗಿತ್ವ ಮಾಡ್ತಾ ಇದ್ದೀವಿ. ಎಲ್ಲ ರಾಜ್ಯದಿಂದ, ಕರ್ನಾಟಕದಿಂದ ಮತ್ತು ಎಲ್ಲ ಇಡೀ ದೇಶದಿಂದ ಎಲ್ಲ ರಾಜ್ಯಗಳಿಂದ ಅದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಇದಕ್ಕೆ ನಾನು ಕರ್ನಾಟಕದ ಅಧ್ಯಕ್ಷನಾಗಿ ನಮ್ಮ ಕರ್ನಾಟಕದಲ್ಲಿ ಬರುವಂತಹ ಎಲ್ಲ ಕಾರ್ಮಿಕರಿಗೆ ಒಂದು ಮನಪೂರ್ವಕವಾದಂತಹ ಅವರಿಗೆ ವಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಬಂದಿದ್ದೀರಾ, ಮಾಡಿದ್ದೀರಾ, ಅದಕ್ಕೆ ನಿಮ್ದು ಒಂದು ಕ್ವಶನ್ ಕೇಳ್ಬೋದು, ಏನ್ರಿ ನೀವೇನು ಮಾಡಿರಿ? ನಾವು 10 ವರ್ಷದಿಂದ ಬರ್ತಾ ಇದ್ದೀವಿ, ಬಿಸಿಲಾಗಿ ನಿಂತಾ ಇದ್ದೀವಿ, ಜೈಕಾರ ಹಾಕ್ತೀವಿ, ಧಿಕ್ಕಾರ ಹಾಕ್ತೀವಿ, ಏನು ಮಾಡಿದ್ದೀರಾ ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲೂ ಇದೆ, ನನ್ನಲ್ಲೂ ಇದೆ. ಅದಕ್ಕೆ ಉತ್ತರ ಏನಪ್ಪಾ ಅಂದರೆ, ನಮ್ಮ ಪ್ರಯತ್ನ 100ಕ್ಕೆ 100 ಭಾಗ ನಡೀತಾ ಇದೆ. ನಾವ್ಯಾರು ಸಹ ಹಾಗೆ ಏನು ಸುಮ್ಮನೆ ಡೆಲ್ಲಿಗೆ ಹೋಗಿ ಬರ್ತಾ ಇಲ್ಲ. ಬೆಳಗ್ಗೆ ಇಲ್ಲಿಂದ ಜಾವ ಹೋಗ್ತೀವಿ, ರಾತ್ರಿ ಹೋಗ್ತೀವಿ, ನೆಕ್ಸ್ಟ್ ಡೇ ರಾತ್ರಿ ಬಂದು ನಾವೇ ಅಲ್ಲಿ ಹೋಗಿ ಒಂದು ಅಲ್ಲಿ ಯಾವುದೋ ದೇವಸ್ಥಾನನೋ ಆಶ್ರಮದಲ್ಲೋ ಇದ್ದು ಅಲ್ಲಿ ಸಿಗುವಂಥ ಆಹಾರವನ್ನು ತಿಂದು ವಾಪಸ್ ಬರ್ತಾ ಇದ್ದೀವಿ. ಇದು ಪ್ರಯತ್ನ ಮಾಡ್ತಾ ಇದ್ದೀವಿ. ಖಂಡಿತ 100ಕ್ಕೆ 100 ಭಾಗ ನಮ್ಮ ಧ್ಯೇಯ ಮತ್ತು ನಿಮಗೆಲ್ಲರಿಗೂ ಪೆನ್ಷನ್ ಕೊಡಿಸುವವರೆಗೂ ಸಹ ನಾವು ಈ ಕಾರ್ಯಕ್ರಮವನ್ನು ನಿಲ್ಲಿಸಲ್ಲ. ಇಲ್ಲಿ ಏನು ನಂಜುಂಡೇಗೌಡರು ಹೇಳಿರು, ಪ್ರತಿನಿತ್ಯ ಪ್ರತಿ ತಿಂಗಳು ಮೊದಲನೇ ಭಾನುವಾರ ಲಾಲ್ ಬಾಗಲ್ಲಿ ಮೀಟಿಂಗ್ ಮಾಡ್ತೀವಿ. ಹಾಗೆ ಇಲ್ಲಿ PF office ಬಂದು 27ನೇ ತಾರೀಕು ಮಾಡ್ತೀವಿ. ಇದಕ್ಕೆಲ್ಲರೂ ಸಹ ಬರ್ತಾ ಇದ್ರಿ, ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಈಗೇನು ಮೊನ್ನೆ ಈಗ ಹೋದ ತಿಂಗಳು ನಮ್ಮದು ಇದೇ ತಿಂಗಳಲ್ಲಿ 26ನೇ ತಾರೀಕು ಪಾರ್ಲಿಮೆಂಟ್ ಒಂದು ಫೇಸ್ ಎಲೆಕ್ಷನ್ ನಮ್ಮ ಕರ್ನಾಟಕದಲ್ಲಿ ಮುಗ್ದಿದೆ. 14 ಜನವನ್ನು ನಾವು ಚುನಾಯಿಸಿದ್ದೀವಿ. ಅವರ ಭವಿಷ್ಯ ಅಲ್ಲಿ ಪೆಟ್ಟಿಗೆಯಲ್ಲಿ ಬಿದ್ದಿದೆ. ಇನ್ನು ಮುಂದೆ 7ನೇ ತಾರೀಕು, ಮುಂದಿನ 7ನೇ ತಾರೀಕು ಕರ್ನಾಟಕದ ಇನ್ನು 14 ಭಾಗಗಳಲ್ಲಿ, ಕೇಂದ್ರಗಳಲ್ಲಿ ಚುನಾವಣೆ ನಡೆಯುತ್ತೆ. ಅದು ಸಹ ನಮ್ಮ ಎಲ್ಲ ಸಹೋದ್ಯೋಗಿಗಳು ಭಾಗವಹಿಸ್ತಿದ್ದಾರೆ. ಎಲ್ಲರೂ ಭಾಗವಹಿಸಬೇಕು, ಓಟನ್ನು ಹಾಕಬೇಕು. ಯಾರು ಬಹಿಷ್ಕಾರ ದಯವಿಟ್ಟು ಮಾಡಬೇಡಿ. ನಿಮ್ಮ ಹಕ್ಕು ಇದು, ಓಟ್ ಹಾಕೋದು ನಿಮ್ಮ ಹಕ್ಕು. ನೀವು ಯಾರಿಗಾರು ಹಾಕಿ ಯಾರಿಗಾರು ಬಿಡಿ, ಆದರೆ ಓಟನ್ನು ಚಲಾಯಿಸಿ, ಮತ ಚಲಾವಣೆ ನಿಮ್ಮ ಹಕ್ಕು, ನಮ್ಮ ಹಕ್ಕು. ಆದ್ದರಿಂದ ಭವಿಷ್ಯ ರಾಷ್ಟ್ರವನ್ನು ಕಟ್ಟೋದಕ್ಕೆಲ್ಲರೂ ಓಟನ್ನು ಹಾಕಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಗೌಡರು ಹೇಳಿದ ಹಾಗೆ ಜೂನ್ 4ರಂದು ಮತದಾನ ಎಣಿಕೆ ಇದೆ. ಅವತ್ತೇ ನಮಗೆ ಗೊತ್ತಾಗುತ್ತೆ ಯಾರ್ಯಾರಪ್ಪ ನಮ್ಮ ನಾಯಕರು, ನಮ್ಮ ಪಾರ್ಲಿಮೆಂಟರಿ ಮೆಂಬರ್ಸ್ ಅಂತ.
ನಾವು NAC ವತಿಯಿಂದ ಡೆಲ್ಲಿಯಲ್ಲಿ ಒಟ್ಟು 386 ಜನ MPಗಳನ್ನ ಒಂದು ವಾರದಲ್ಲಿ ನೋಡಿದೀವಿ. 386 ಜನಕ್ಕೂ ಸಹ ಇದೇ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ನೀವುಗಳು ಸಹ ಎಲ್ಲ ನಿಮ್ಮ ಜಿಲ್ಲೆಯಲ್ಲಿ ಕೊಟ್ಟಿದ್ದೀರಾ. ಮತ್ತು ಹಾಗೆ ಇನ್ನೊಂದು ಕಾರ್ಯಕ್ರಮ ಪೋಸ್ಟ್ ಕಾರ್ಡನ್ನು ಸಹ ಎಲ್ಲರೂ ಬರೆದಿದ್ದೀವಿ. ಆ ರಾಶಿ ರಾಶಿ ಬಿದ್ದಿರುವಂಥ ಆಕೆ ಒಟ್ಟುಗೂಡಿಸಿದ್ರೆ ಈ ಬಿಲ್ಡಿಂಗನ್ನೇ ಮುಚ್ಚಾಕ್ಬಿಡ್ಬೋದು. ಅಷ್ಟು ಪತ್ರಗಳನ್ನು ನಮ್ಮ ಕಾರ್ಮಿಕರು ಬರೆದಿದ್ದೀವಿ. ಇದು ಯಾರಿಗೆ? ಪ್ರಧಾನಮಂತ್ರಿಗೆ ಗೊತ್ತಿಲ್ವೋ, ಲೇಬರ್ ಮಿನಿಸ್ಟ್ರಿಗೆ ಗೊತ್ತಿಲ್ವೋ, ಅಥವಾ ನಮ್ಮ PF ಕಮಿಷನರ್ಗೂ ಗೊತ್ತಿಲ್ವೋ? ಏನು ಮಾಡ್ತಾ ಇದ್ದಾರೆ ಇವರು?